ಹಣ ಎಣಿಸುವಾಗ ಈ ತಪ್ಪು ಮಾಡಿದರೆ ದಾರಿದ್ರ್ಯ ಬರುತ್ತೆ, ಲಕ್ಷ್ಮೀ ಕೃಪೆ ಇರೋದಿಲ್ಲ. ಹಣ ಎಣಿಸುವಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ನಾವು ಕೆಲವೊಂದು ವಿಚಾರಗಳಲ್ಲಿ ನಮಗೆ ಗೊತ್ತಿಲ್ಲದಂತೆ ತಪ್ಪು ಮಾಡುತ್ತೇವೆ. ಅಂಥ ತಪ್ಪುಗಳಲ್ಲಿ ಇದು ಒಂದು. ನೋಟು ಎಣಿಸುವಾಗ ಈ ತಪ್ಪುಗಳನ್ನು ಮಾಡಿದರೆ ನಿಮ್ಮ ಬಳಿ ಇರುವಂತಹ ಹಣ ಮಾಯವಾಗುತ್ತದೆ, ಜೇಬು ಖಾಲಿಯಾಗುತ್ತೆ. ಹಾಗಾಗಿ ನೋಟು ಎಣಿಸುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂದು ಇಲ್ಲಿ ತಿಳಿಯೋಣ. ಲಕ್ಷ್ಮೀ ಮಾತೆಯ ಕೃಪಾ ಕಟಾಕ್ಷ ಯಾವ ರಾಶಿಯವರ ಮೇಲೆ ಇರುತ್ತೋ ಅವರ ಜೀವನದಲ್ಲಿ ಹಣದ ವಿಚಾರದ ಬಗ್ಗೆ ಯಾವುದೇ ಸಂದರ್ಭದಲ್ಲಿ ಕೂಡ ತಲೆಕೆಡಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ. ಅವರ ಬ್ಯಾಂಕ್ ಬ್ಯಾಲೆನ್ಸ್ ಸದಾಕಾಲ ತುಂಬಿರುತ್ತದೆ. ಇನ್ನು ಯಾರ ಮನೆಯಲ್ಲಿ ಲಕ್ಷ್ಮೀ ನೆಲೆಸಿರುತ್ತಾಳೋ ಅವರ ಮನೆಯಲ್ಲಿ ಕೂಡ ಸಂಪತ್ತು ಹಾಗೂ ಸಮೃದ್ಧಿ ಎಂಬುದು ತುಂಬಿ ತುಳುಕುತ್ತದೆ. ತಮ್ಮ ಜೀವನದಲ್ಲಿ ಸಮೃದ್ಧಿ ಹಾಗೂ ಸಂಪತ್ತು ತುಂಬಿರಬೇಕು ಎನ್ನುವ ಕಾರಣಕ್ಕಾಗಿ ಜನರು ಭಗವಾನ್ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯ ಪೂಜೆಯನ್ನು ಪ್ರತಿದಿನ ಮಾಡುತ್ತಾರೆ. ಆದರೆ ಲಕ್ಷ್ಮೀದೇವಿ ಒಂದು ವೇಳೆ ನಿಮ್ಮ ವಿರುದ್ಧವಾಗಿ ಕೋಪಗೊಂಡರೆ ಆ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹಣದ ಸಂಕಷ್ಟ ಉಂಟಾಗಲು ಪ್ರಾರಂಭವಾಗುತ್ತದೆ ಅನ್ನೋದನ್ನು ಮಾತ್ರ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ನಿಮ್ಮನ್ನು ಇನ್ನಷ್ಟು ಬಡತನಕ್ಕೆ ತಳ್ಳುವಂತಹ ಯಾವುದೇ ತಪ್ಪು ಕೆಲಸಗಳನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ವಿಶೇಷವಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಇವತ್ತೊಂದು ವಿಚಾರವನ್ನು ನಾವು ನಿಮಗೆ ಹೇಳುವುದಕ್ಕೆ ಹೊರಟಿದ್ದು, ತಪ್ಪಾಗಿ ನೋಟನ್ನು ಎಣಿಸುವಾಗ ಕೂಡ ನೀವು ಮಾಡುವಂತಹ ಈ ವಾಸ್ತುಶಾಸ್ತ್ರದ ಪ್ರಕಾರ ಇರುವಂತಹ ತಪ್ಪಿನಿಂದಾಗಿ ಜೀವನದಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತೀರಿ ಎಂಬುದಾಗಿ ಹೇಳಲಾಗುತ್ತದೆ. ಆ ಕುರಿತು ತಿಳಿಯೋಣ ಬನ್ನಿ. ಎಂಜಲು ಬಳಸದಿರಿ. ಯಾವುದೇ ಕಾರಣಕ್ಕೂ ಹಣವನ್ನು ಎಣಿಸುವ ಸಂದರ್ಭದಲ್ಲಿ ನಿಮ್ಮ ಬಾಯಿಯಲ್ಲಿ ಇರುವಂತಹ ಎಂಜಲನ್ನು ಬಳಸುವುದಕ್ಕೆ ಹೋಗಬೇಡಿ. ಸಾಕಷ್ಟು ಜನರು ನೋಟುಗಳನ್ನು ಎಣಿಸುವ ಸಂದರ್ಭದಲ್ಲಿ ಬಾಯಲ್ಲಿರುವಂತಹ ಎಂಜಲನ್ನು ನೋಟನ್ನು ಎಣಿಸುವುದಕ್ಕಾಗಿ ಬಳಸುತ್ತಾರೆ ಎನ್ನುವುದನ್ನು ನೀವು ನೋಡಿರಬಹುದು. ಅಥವಾ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಈ ರೀತಿ ಮಾಡಿರಬಹುದು. ಇದು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತಾಗುತ್ತದೆ ಹಾಗೂ ಇದರಿಂದಾಗಿ ಆಕೆ ಕೋಪಗೊಳ್ಳುತ್ತಾಳೆ ಎನ್ನುವುದನ್ನು ನಿಮ್ಮ ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಳಿ. ಹೀಗಾಗಿ ಯಾವತ್ತೂ ಕೂಡ ನೋಟನ್ನು ಎಣಿಸುವ ಸಂದರ್ಭದಲ್ಲಿ ಈ ಕೆಲಸವನ್ನು ಮಾಡುವುದಕ್ಕೆ ಹೋಗಬೇಡಿ. ಸಂಪತ್ತಿನ ಅಧಿದೇವತೆ ಕ್ರೋಧಗೊಳ್ಳುತ್ತಾಳೆ. ಹೀಗಾಗಿ ನೋಟುಗಳನ್ನು ಎಣಿಸುವ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ನೀರನ್ನು ಬೇಕಾದರೂ ಬಳಸಬಹುದು. ಆದರೆ ಎಂಜಲನ್ನು ಯಾವುದೇ ಕಾರಣಕ್ಕೂ ಬಳಸುವುದಕ್ಕೆ ಹೋಗಬೇಡಿ. ಇದರಿಂದಾಗಿ ಕೇವಲ ನಿಮಗೆ ಹಣದ ಸಂಕಷ್ಟ ಮಾತ್ರವಲ್ಲದೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ಕೂಡ ಮೂಡಿಬರಬಹುದು. ಅಡ್ಡ ಮಡಚಿ ಪರ್ಸ್ನಲ್ಲಿ ಇಡಬೇಡಿ. ಇನ್ನು ನಿಮ್ಮ ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿ ನೋಟುಗಳನ್ನು ಇಡುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವುಗಳನ್ನು ಅಡ್ಡ ಅಥವಾ ಅರ್ಧ ಮಡಚಿದ ಪರಿಸ್ಥಿತಿಗಳಲ್ಲಿ ಇಡುವುದಕ್ಕೆ ಹೋಗಬೇಡಿ. ನೇರವಾಗಿ ಇಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ನೋಟು ಜಾಸ್ತಿ ಇದ್ದಾಗ ಪರ್ಸ್ನಲ್ಲಿ ಹಣವನ್ನು ಪೂರ್ತಿಯಾಗಿ ತುಂಬಿ ಇಡುವುದನ್ನು ಕೂಡ ಸಾಕಷ್ಟು ಬಾರಿ ನೀವು ಗಮನಿಸಬಹುದಾಗಿದೆ. ಆ ರೀತಿ ಮಾಡುವುದು ಕೂಡ ಲಕ್ಷ್ಮಿಗೆ ಮಾಡುವಂತಹ ಅಪಮಾನವಾಗಿದೆ.
ಸಿಕ್ಕ ಸಿಕ್ಕಲ್ಲೆಲ್ಲ ಹಣ ಇಡಬೇಡಿ. ಸಾಕಷ್ಟು ಬಾರಿ ಜನರು ನೀವು ಗಮನಿಸಬಹುದು, ಹಣ ಅಥವಾ ನಾಣ್ಯಗಳನ್ನು ಎಲ್ಲಿ ಬೇಕಾದರೂ ಕೂಡ ತುಂಬಿ ಇಡುತ್ತಾರೆ. ಈ ರೀತಿ ಎಲ್ಲಿ ಬೇಕಾದರೂ ಕೂಡ ಹಣವನ್ನು ಇಡೋದು ಅಷ್ಟೊಂದು ಸರಿಯಾದ ವಿಚಾರವಲ್ಲ. ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಇದು ಕೂಡ ಲಕ್ಷ್ಮೀದೇವಿಗೆ ನಾವು ಮಾಡುವಂತಹ ಅಪಮಾನವಾಗಿದೆ ಎಂಬುದಾಗಿ ಪರಿಗಣಿಸಬಹುದಾಗಿದೆ. ಹಣ ಇಡುವುದಕ್ಕೆ ಅಂತಾನೆ ನಿರ್ದಿಷ್ಟವಾಗಿ ಸ್ಥಿತವಾಗಿರುವಂತಹ ಪರ್ಸ್ ಅಥವಾ ಹಣ ಇಡುವಂತಹ ಜಾಗಗಳಲ್ಲಿ ಮಾತ್ರ ಹಣವನ್ನು ಇಡೋದು ನಿಮಗೆ ಒಳಿತನ್ನು ತರುತ್ತದೆ. ಇಲ್ಲವಾದಲ್ಲಿ ಅದರಿಂದಲೂ ಕೂಡ ಕೆಟ್ಟ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ಹಣ ಇಡುವ ಜಾಗದಲ್ಲಿ ಅವುಗಳ ಜೊತೆಗೆ ಬೇರೆ ಅನಗತ್ಯ ವಸ್ತುಗಳನ್ನು ಇಡುವುದು ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಲ್ಲ ಎಂಬುದಾಗಿ ಪರಿಗಣಿಸಬಹುದಾಗಿದ್ದು, ವಿಶೇಷವಾಗಿ ನೀವು ಪರ್ಸಿನಲ್ಲಿ ಹಣದ ಜೊತೆಗೆ ಕೆಲವೊಂದು ಬಿಲ್ ಅಥವಾ ಚೀಟಿಗಳನ್ನು ಕೂಡ ಇಡೋದನ್ನು ಅಭ್ಯಾಸ ಮಾಡಿಕೊಂಡಿರಬಹುದು. ಹೀಗಾಗಿ ಈ ರೀತಿ ಅಭ್ಯಾಸ ನಿಮಗೂ ಕೂಡ ಇದ್ದರೆ ಇವತ್ತೇ ಅದನ್ನು ನಿಲ್ಲಿಸಿ ಹಾಗೂ ಹಣ ಇಡುವ ಜಾಗದಲ್ಲಿ ಕೇವಲ ಹಣವನ್ನು ಮಾತ್ರ ಇಡಿ. ಸಾಕಷ್ಟು ಬಾರಿ ನಾವು ನೋಟುಗಳನ್ನು ತೆಗೆಯುವಾಗ ನಾಣ್ಯ ಬೀಳುವುದು ಅಥವಾ ಯಾವುದಾದರೂ ಡಾಕ್ಯುಮೆಂಟ್ಗಳನ್ನು ಪರ್ಸ್ನಿಂದ ತೆಗೆಯುವಾಗ ನೋಟುಗಳು ಬೀಳುವುದು ನಡೆಯುತ್ತಿರಬಹುದು. ರಾತ್ರಿ ಮಲಗುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸ್ ಅಥವಾ ಹಣ ಇಡುವಂತಹ ವಸ್ತುವನ್ನು ನಿಮ್ಮ ತಲೆಯ ಬಳಿ ಇಟ್ಟುಕೊಂಡು ಮಲಗಬೇಡಿ. ಯಾವತ್ತೂ ಕೂಡ ಹಣವನ್ನು ಹಣ ಇಡುವಂತಹ ವಿಶೇಷವಾದ ಜಾಗದಲ್ಲಿ ಇಡೋದು ಸೂಕ್ತ ಎಂಬುದಾಗಿ ವಾಸ್ತುಶಾಸ್ತ್ರ ಹೇಳುತ್ತದೆ. ಹಾಗೂ ಆ ರೀತಿ ಇಡುವುದರಿಂದಲೇ ನಿಮಗೆ ಹಣದ ವಿಚಾರದಲ್ಲಿ ಅದೃಷ್ಟ ಸಿಗುತ್ತದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.